ಎಲ್ರಿಗೂ ನಮಸ್ತೆ, ನಾನು ಮಧುರಾ. ನಾನು ಸದ್ಯ ಪರ್ಚೇಸ್ ಮಾಡಿದಂತಹ ಗಿಡಗಳ ಬಗ್ಗೆ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ. ಹೆಚ್ಚು ಸಾಮಾನ್ಯವಾಗಿ ಕಂಡು ಬರದೇ ಇರುವಂತಹ ಗಿಡಗಳು ನನಗೆ ಇವತ್ತು ಸಿಕ್ಕಿದೆ, ಹಾಗಾಗಿ ನಾನು ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ 4 ಗಿಡಗಳನ್ನು ನೀವು ನೋಡ್ತಾ ಇದ್ದೀರಿ, 3 ವೆರೈಟಿಯ ಗಿಡಗಳಿದೆ. ಇದು ನಮ್ಮ ಊರಿನಲ್ಲೇ ಒಬ್ಬರು ಗಿಡಗಳನ್ನು ಪ್ರೊಪಗೇಟ್ ಮಾಡಿ ಅವರು ಮಾರ್ತಾ ಇರುವಂಥದ್ದು, ದೂರದಿಂದ ಅಥವಾ ಆನ್ಲೈನ್ ತರಿಸಿದಂತಹ ಗಿಡಗಳು ಅಲ್ಲ. ನಾವು ಸಾಮಾನ್ಯವಾಗಿ ನಮ್ಮ ಪ್ರದೇಶಕ್ಕೆ ಹೊಂದಿಕೊಳ್ಳುವಂತಹ, ಅಂದರೆ ವಾತಾವರಣಕ್ಕೆ ಹೊಂದಿಕೊಳ್ಳುವಂತಹ ಗಿಡಗಳನ್ನು ಬೆಳೆಸಿದರೆ ಗಿಡ ಬೆಳೆಸುವುದು ತುಂಬ ಸುಲಭ ಅಂತ ಅನ್ನಿಸ್ತದೆ. ಯಾಕಂದರೆ ಬೇರೆ ಬೇರೆ ಪ್ರದೇಶದ ಗಿಡಗಳನ್ನು ನಾವು ತಂದು ಬದುಕಿಸಲಿಕ್ಕೆ ಟ್ರಯಲ್ ನೋಡಿದರೆ ಸ್ವಲ್ಪ ಕೆಲವೊಮ್ಮೆ ಗಿಡಗಳು ಸತ್ತು ಹೋಗ್ಬೋದು ಕೂಡ. ಆದ್ದರಿಂದ ನಮ್ಮೂರಿನ ಗಿಡಗಳನ್ನೇ ನಾನು ಈ ಸಲ ಪರ್ಚೇಸ್ ಮಾಡಿದ್ದೇನೆ, ನಮ್ಮೂರಲ್ಲೇ ಬೆಳೆಸಿರುವಂಥದ್ದು. ಇದೆಲ್ಲ ಗ್ರೋ ಬ್ಯಾಗಲ್ಲಿದೆ, ಸಣ್ಣ ಸಣ್ಣದು, ಚೆನ್ನಾಗಿ ಬೇರು ಬಂದಿರುವಂಥದ್ದು. ಮೊದಲನೇ ಗಿಡ ನಾವಿದಕ್ಕೆ ಬ್ರೈಡಲ್ ಬೊಕ್ಕೆಟ್ ಅಂತ ಹೇಳ್ತೇವೆ. ಇದರ ಹೂವಿನ ಫೋಟೋವನ್ನು ನಾನು ಸೈಡಲ್ಲಿ ಹಾಕಿರ್ತೇನೆ, ನೀವು ನೋಡ್ಬೋದು. ಈ ಗಿಡದಲ್ಲಿ ಹೂವು ಆಗಬೇಕಷ್ಟೇ, ಆದ ನಂತರ ಶೇರ್ ಮಾಡ್ಕೊಳ್ತೇನೆ. ನೆಕ್ಸ್ಟ್ ಇನ್ನೊಂದು ಇರುವಂಥದ್ದು ಇಕ್ಸೋರಾ, ಅಂದರೆ ಕೇಪಳ ಗಿಡ ಅಂತ ಹೇಳ್ತೇವಲ್ಲ, ಅದರಲ್ಲೇ ವೇರಿಗೇಟೆಡ್ ವೆರೈಟಿ. ಇದರಲ್ಲಿ ಎಲೆಗಳ ಬದಿಯಲ್ಲಿ ನಮಗೆ ಬಿಳಿ ಬಣ್ಣದ ಲೈನಿಂಗ್ ಥರ ಇರ್ತದೆ. ಇನ್ನೊಂದು ಚಿಗುರಿನಲ್ಲೂ ನೀವು ನೋಡ್ಬೋದು. ಮಾಮೂಲಾದಂತಹ ಇಕ್ಸೋರಾ ಗಿಡದ ಎಲೆಗಳು ಹಸಿರಾಗಿದ್ದರೆ ಇದರಲ್ಲಿ ಹಸಿರು ಮತ್ತು ಬಿಳಿ ಮಿಶ್ರಿತವಾಗಿರೋದ್ರಿಂದ ಇದನ್ನು ವೇರಿಗೇಟೆಡ್ ಅಂತ ಹೇಳ್ತೇವೆ ಅಷ್ಟೇ. ಇದರಲ್ಲಿ ಆಗುವಂಥ ಹೂಗಳನ್ನು ಕೂಡ ನಾನಿಲ್ಲಿ ಸೈಡ್ನಲ್ಲಿ ಫೋಟೋ ತೋರಿಸ್ತಾ ಇದ್ದೇನೆ. ಮಾಮೂಲಿ ಆಗಿರುವಂತಹ ಇಕ್ಸೋರಕ್ಕಿಂತ ಸ್ವಲ್ಪ ಭಿನ್ನವಾಗಿರ್ತದೆ. ಇನ್ನು ನೋಡಿ, ನಾನು ಸುಮಾರು ಸಮಯದಿಂದ ಕೇಳ್ತಾ ಇದ್ದೆ ಕೆಲವರಲ್ಲೆಲ್ಲ ಕೇದಿಗೆ ಗಿಡ ಇದ್ದರೆ ನನಗೆ ಬೇಕು ಹೇಳಿ, ಆದರೆ ಸಿಕ್ಕಿರಲಿಲ್ಲ. ಆದರೆ ಈ ಸಲ ಡಾರ್ಫ್ ವೆರೈಟಿಯ ಕೇದಿಗೆ ಗಿಡ ಸಿಕ್ಕಿದೆ. ಇದನ್ನು ಬೆಳೆಸಲಿಕ್ಕೆ ಸುಲಭ ಯಾಕೆ ಹೇಳಿದರೆ, ಇದನ್ನು ಒಂದು 10-12 ಇಂಚಿನ ಪಾಟ್ನಲ್ಲಿ ಕೂಡ ಬೆಳೆಸ್ತಾ ಇರ್ಬೋದು. ಸಣ್ಣ ಸಣ್ಣ ಗಿಡಗಳು ಬುಡದಿಂದ ಬಂದ ಹಾಗೆ ಅದನ್ನು ಬೇರ್ಪಡಿಸಬಹುದು ಕೂಡ. ಆದರೆ ಎಲೆಗಳಲ್ಲಿ ತುಂಬ ಮುಳ್ಳಿರ್ತದೆ, ತುಂಬ ಜಾಗ್ರತೆ ಬೇಕು. ಮೊದಲಿಗೆ ಇಕ್ಸೋರ ಗಿಡವನ್ನು ರೀಪಾಟ್ ಮಾಡ್ಕೊಂಡಿದ್ದೇನೆ. ಒಂದು 10 ಇಂಚಿನ ಪಾಟಲ್ಲಿ ಹಾಕಿದ್ದೇನೆ ನಾನು. ಈಗ ಸದ್ಯಕ್ಕೆ ಈ ಸಣ್ಣ ಪಾಟ್ನಲ್ಲೇ ನಾನು ನೆಟ್ಕೊಂಡದ್ದು, ಯಾಕಂದರೆ ಅಗತ್ಯ ಇದ್ದರೆ ಮಾತ್ರ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೇನೆ. ಇದು ಬ್ರೈಡಲ್ ಬೊಕ್ಕೆಟ್. ಇದಕ್ಕೆ ಒಂದು ಸಣ್ಣ ಆಧಾರಕ್ಕೆ ಬೇಕಾಗಿ 2 ಕಂಬಗಳ ರೀತಿ ಕೊಟ್ಟಿದ್ದೇನೆ. ಹಾಗೆ ಬಕೆಟಲ್ಲಿ ನೆಟ್ಕೊಂಡಿದ್ದೇನೆ, ಪೇಂಟ್ ಬಕೆಟ್ ಬರ್ತದಲ್ವ ಅದರಲ್ಲಿ. ಇದನ್ನು ಹಬ್ಬಿಸುವುದಕ್ಕೆ ನೆಕ್ಸ್ಟ್ ವ್ಯವಸ್ಥೆ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. Thank you.